ನ್ಯೂಸ್ ಏಟ್ ಕನ್ನಡ ಸುದ್ದಿ ಸಂಚಯಕ್ಕೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೊಳಪಡುವ ಪಟ್ಟಣಗೆರೆ ಗ್ರಾಮದಲ್ಲಿ ಇರುವ ಮಾರಮ್ಮ ದೇವಸ್ಥಾನ ಬಳಿ ಕೆಂಗೇರಿ ಬ್ಲಾಕ್ನ ಕಾಂಗ್ರೆಸ್ ಉಪಾಧ್ಯಕ್ಷರಾದ ಡಾಕ್ಟರ್ ಕಿರಣ್ ಕುಮಾರ್ ಅವರ ಹುಟ್ಟುಹಬ್ಬವನ್ನು ಡಾಕ್ಟರ್ ಆನಂದ್ ಗುರೂಜಿ ಅವರ ಸಮ್ಮುಖದಲ್ಲಿ ಅವರ ಅಭಿಮಾನಿಗಳು, ಮುಖಂಡರು, ಸ್ನೇಹಿತರ ಮುಖಾಂತರ ಅದ್ದೂರಿಯಾಗಿ ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಡಾಕ್ಟರ್ ಕಿರಣ್ ಕುಮಾರ್ ಅವರು ಮಾತನಾಡಿ, ನನ್ನ ಹುಟ್ಟುಹಬ್ಬಕ್ಕೆ ಬಂದು ಶುಭ ಹಾರೈಸಿದ ಎಲ್ಲ ಹಿರಿಯರಿಗೂ, ಮುಖಂಡರಿಗೂ ಮತ್ತು ನನ್ನ ಸ್ನೇಹಿತರಿಗೂ, ಹಿತೈಷಿಗಳಿಗೂ, ಎಲ್ಲ ಪಟ್ಟಣಗೆರೆ ಗ್ರಾಮಸ್ಥರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು. ನಿಮ್ಮ ಆಶೀರ್ವಾದ, ಅಭಿಮಾನ ಹಾಗೂ ಪ್ರೀತಿ ಸದಾ ಹೀಗೆ ಇರಲಿ ಎಂದು ತಿಳಿಸಿದರು. ಇದೇ ವೇಳೆ ಹುಟ್ಟುಹಬ್ಬಕ್ಕೆ ಆಗಮಿಸಿದ ಮಕ್ಕಳು, ಹಿರಿಯರು, ಮಹಿಳೆಯರಿಗೆ ಉಚಿತವಾಗಿ ಗೋಬಿ ಮಂಚೂರಿ ಹಾಗೂ ಪಾನಿಪುರಿ ವಿತರಿಸಲಾಯಿತು. ಕೆಂಗೇರಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮೈಲಸಂದ್ರ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಬಿಆರ್ ಶಿವಮಾದಯ್ಯ, ಕಾಂಗ್ರೆಸ್ ಮುಖಂಡ ಕೇವಲ್ ಹರೀಶ್, ಮುನಿಕೃಷ್ಣ, ನಾಗರಾಜ್ ಮತ್ತಿತರರು ಪಾಲ್ಗೊಂಡು ಶುಭ ಕೋರಿದರು.
ಒಂದು ಹಬ್ಬದ ಸಡಗರವನ್ನು ನಾವು ನೋಡ್ತಾ ಇದ್ದೇವೆ. ಸರ್ಕಲ್ ಮಾರಮ್ಮ ದೇವಸ್ಥಾನ, ಪಟ್ಟಣಗೆರೆ. ಪಟ್ಟಣಗೆರೆ ಅಂದರೆ ನನ್ನ ಮನಸ್ಸಲ್ಲಿ ಮೊದಲು ಬರೋದು ಕಿರಣ್ ಮತ್ತು ಅವರ ಪರಿವಾರ. ಯಾವೊಂದು ಕಾಯಕವಾದರೂ, ಯಾವುದೇ ಒಂದು ಧರ್ಮದ ವಿಚಾರ ಆದರೂ, ಯಾವುದೇ ಒಂದು ವಿಚಾರಕ್ಕಾದರೂ ಸಹಿತ ನಾನಿದ್ದೇನೆ, ಇಲ್ಲಿ ಈ ಕಾರ್ಯಕ್ರಮಗಳನ್ನು ಅಚ್ಚುಕಟ್ಟಾಗಿ ಮಾಡ್ತೀನಿ ಎಂಬತಕ್ಕಂತಹ ಒಂದು ಹೆಗ್ಗಳಿಕೆಗೆ ಪಾತ್ರರಾಗುವಂಥದ್ದು ಕಿರಣ್ ಮತ್ತು ಅವರ ಪರಿವಾರ. ಸಾಕಷ್ಟು ಜನ ಸಾಕಷ್ಟು ವಿಧಿವಿಧಾನಗಳಲ್ಲಿ ಮಾತಾಡೋರಿದ್ದಾರೆ. ಆದರೆ ನಾನು ಮೊದಲು ನೋಡಿದಂತಹ ಕಿರಣ ಇವತ್ತಿಗೂ ಆ ಕಿರಣದಲ್ಲಿರ್ತಕ್ಕಂಥ ಅಂದಿನ ಗುಣವನ್ನೇ ಇವತ್ತು ನಾನು ನೋಡ್ತಾ ಇದ್ದೇನೆ. ಅದು ಒಂದು ಸಂತೋಷ ನನಗೆ. ಇದೇ ಪ್ರಾಂತ್ಯದಲ್ಲಿ ಒಂದು ಶನೇಶ್ವರ ಮಹಾಯಜ್ಞವನ್ನು ನಡೆಸಬೇಕು ಅಂತಂದಾಗ ಅಂದಿಗೆ ಕಿರಣ್ ವಯಸ್ಸು ಬಹಳ ಚಿಕ್ಕದು. ಅಂದಿನ ಕಾಲಕ್ಕೆ ಬೃಹತ್ ಮಟ್ಟದ ಕಾರ್ಯಕ್ರಮವನ್ನ ಬಹಳ ಅದ್ಧೂರಿಯುತವಾಗಿ ಪ್ರತಿಯೊಬ್ಬರು ತಿರುಗಿ ನೋಡುವಂತಹ ರೀತಿ, ಬರೀ ಒಂದು ಪ್ರಾಂತ್ಯವಲ್ಲ, ಕರ್ನಾಟಕವೇ ತಿರುಗಿ ನೋಡುವಂತಹ ಪ್ರಾಂತ್ಯ ಅಂದು ಹೆಚ್ಚಿನ ಒಂದು ಮಹತ್ತನ್ನ ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡುವಂತಹದ್ದಾಗಿತ್ತು ಅಂದಿನ ಶನೇಶ್ವರ ಮಹಾಯಜ್ಞ. ಆ ಯಜ್ಞದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತದ್ದು ನಮ್ಮ ಕಿರಣ್.
ರಾತ್ರಿ ಅಂದಿರ ಹಗಲಂದಿರ ಸಾಕಷ್ಟು ಜನಗಳನ್ನು ಓಲೈಸಿ ಸಾಕಷ್ಟು ಜನಕ್ಕೆ ಕೂತ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿಕೊಟ್ಟು ಒಂದು ಧರ್ಮದಲ್ಲಿ ಮನುಷ್ಯನಿಗೆ ಬರುವಂತಹ ಸಂಕಷ್ಟಗಳು ದೂರ ಆಗ್ಲಿಕ್ಕೋಸ್ಕರ ಒಂದು ಯಜ್ಞವನ್ನು ನಡೆಸಿದ್ರು. ಅಂದಿನಿಂದ ಇಂದಿನವರೆಗೂ ಆನಂದ್ ಗುರುಜಿಯವರು ಯಾವ ಕಾರ್ಯಕ್ರಮಕ್ಕೆ ಮುಂದೆ ನಡೆದ್ರು, ಯಾವುದೇ ಧರ್ಮದ ಕಾರ್ಯಕ್ರಮ ಆದರೂ, ಯಾವುದೇ ಒಂದು ಸಮಾಜಮುಖಿ ಕಾರ್ಯಕ್ರಮ ಆದರೂ, ಒಂದು ಜಲ, ಒಂದು ನುಡಿ, ಒಂದು ಕನ್ನಡ, ಯಾವುದೇ ಒಂದು ವಿಧಾನ ಇರಲಿ, ಅಂತಹದ್ರಲ್ಲಿ ಒಬ್ಬ ಸಾಮಾನ್ಯ ಬಡವನಿಗೆ ಸಂಬಂಧಪಟ್ಟಂತ ರೀತಿ, ಒಬ್ಬ ಬಡವನಿಗೆ ಸಂಬಂಧಪಟ್ಟಂತ ರೀತಿ ಅನ್ಯಾಯಗಳಾದಾಗ ನ್ಯಾಯಬದ್ಧವಾದಂತಹ ಹೋರಾಟ ಬೇಕು ಅಂದಾಗ ಕಿರಣ್ ನನ್ನ ಹಿಂದೆ ಬಂದಿದ್ದಾನೆ. ಅಂತಹ ಕಿರಣು ಮತ್ತು ಅವರ ತಂದೆಯವರು, ಅವರ ಚಿಕ್ಕಪ್ಪಂದರು ಎಲ್ಲರೂ ಸಹಿತ ರಾಜರಾಜೇಶ್ವರಿ ನಗರದಲ್ಲಿ, ಅದರಲ್ಲೂ ಪಟ್ಟಣಗೆರೆಯಲ್ಲಿ ಈಗ ಹೋಗ್ತಾ ಮಾರ್ಗ ಮಧ್ಯದಲ್ಲಿ ಒಂದಷ್ಟು ವಿಚಾರ ಹೇಳಿದೆ ನನಗೆ. ನಮ್ಮ ಭಾಗದಲ್ಲಿ ಈಗೆಲ್ಲ ರಸ್ತೆಗಳು ಮತ್ತು ಸಾಧ್ಯವಾದಷ್ಟು ಎಲ್ಲ ಸ್ಯಾನಿಟರಿ ವರ್ಕ್ಸ್ ಇದೆಲ್ಲವೂ ಸಹಿತ ಈಗ ಒಂದಷ್ಟು ವ್ಯವಸ್ಥಿತವಾದ ರೀತಿ ನಾವು ಮಾಡಬೇಕು ಅಂತ ಒಂದು ಪಣದೊಟ್ಟು ಈ ಕೆಲಸ ಕೈ ಹಾಕಿದ್ದೀವಿ ಅಂತ. ಸಮಾಜಮುಖಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು ಯಾವತ್ತೂ ಸಹಿತ ಒಂದು ಕೈ ಮುಂದಿರಬೇಕು. ಯಾಕೆಂದ್ರೆ ಅದೆಲ್ಲರಿಗೂ ಆ ಗುಣ ಬರೋದಿಲ್ಲ. ಆತನ ವಯಸ್ಸಿಗೆ ಮೀರಿದಂಥ ಸಾಧನೆಗಳನ್ನ ಮಾಡ್ತಾ, ವಯಸ್ಸಿಗೆ ಮೀರಿದಂತಹ ಒಂದು ಫಂಡ್ಸ್ ಆಚೆ ಕಡೆಯಿಂದ ತಂದು ಅದನ್ನು ಈ ಭಾಗದಲ್ಲಿ ಯಾವುದೇ ಒಂದು ವರ್ಗಕ್ಕಾದ್ರೂ ಸಹಿತ ಮೋಸವಿಲ್ದಿರ ಎಲ್ಲಾ ವರ್ಗವನ್ನು ಸಹಿತ ಎದೆಗೊಪ್ಪಿಕೊಂಡು ಎಲ್ಲರ ಜೊತೆ ಸೇರುವಂತಹ ಒಂದು ಗುಣ, ಅಂತಹ ಅದ್ಭುತವಾದ ಗುಣ ಕಿರಣ್ ಕುಮಾರ್. ಹಾಗಾಗಿ ಇವತ್ತು ಕಿರಣ್ ಹುಟ್ಟುಹಬ್ಬ ಅಂದಾಗ ನಮ್ಮ ಆಶ್ರಮಕ್ಕೂ ಇಲ್ಲಿಗೂ ತುಂಬಾ ಹತ್ರನೇ, ಬರೀ ಎರಡೂವರೆ ಗಂಟೆ ಮೂರು ಗಂಟೆ ಪ್ರಯಾಣ ಇರ್ಬೋದು ಅಷ್ಟೇ. ಆದರೆ ಈ ಮಾರ್ಗ ಮಧ್ಯದಲ್ಲಿ ಬರುವಂತಹ ಈ ಟ್ರಾಫಿಕ್ ಇದೆಯಲ್ಲ, ಅದರಲ್ಲೂ ನನ್ನ ಅದೃಷ್ಟಕ್ಕೆ ಇವತ್ತು ನಾನು ಆಶ್ರಮದಿಂದ ಬಂದದ್ದು ಇತಿಹಾಸದಲ್ಲೇ ಇದೇ ಪ್ರಪ್ರಥಮ. ನಾನು ಇನ್ನೊಂದು ಬೇರೆ ಗಾಡಿ ಹತ್ತಿ ಬಂದದ್ದು. ಯಾಕೆಂದ್ರೆ ನಾನು ಕರ್ಕೊಂಡು ಬರೋರು ಇರಲಿಲ್ಲ ಇವತ್ತು ನನಗೆ. ಅಂತಹದ್ದನ್ನ ಒಂದು ಆತ್ಮವಿಶ್ವಾಸ, ಒಂದು ಪ್ರೀತಿ ವಿಶ್ವಾಸದಿಂದ ನಾನು ಇಂಥ ಕಡೆ ಒಂದು ಕಾರ್ಯಕ್ರಮ ಹೊರಡಬೇಕು ಅಂತ ಹೇಳಿದಾಗ ನನ್ನ ಹೇಮಂತ್ ಅಂತ ಒಬ್ಬ ಶಿಷ್ಯ ಅವನು ಬಂದ, ನಡಿ ನಾನು ನಿನ್ನ ಕಾರಲ್ಲಿ ಬರ್ತೀನಿ ಅಂತ ಹೇಳಿ ಅವ್ರ ಕಾರಲ್ಲೇ ಬಂದಿಳಿದೆ ಇಲ್ಲಿ. ಅಂದ್ರೆ ಹೃದಯಕ್ಕೆ ಹತ್ರ ಆದ್ರೆ ಬೆಟ್ಟ ಗುಡ್ಡಗಳಿರ್ಲಿ, ಕಾಡು ಮೇಡುಗಳಿರ್ಲಿ, ಎಲ್ಲೇ ಆದ್ರೂ ಸಹಿತ ಆನಂದ್ ಗುರುಜಿಗೆ ಹತ್ರ ಅಂದ್ರೆ ಅದೆಲ್ಲ ಆನಂದ್ ಗುರುಜಿ ಬಂದೇ ಬರ್ತಾರೆ. ಅಂತಹ ಪ್ರೀತಿ ವಿಶ್ವಾಸವನ್ನು ಸಂಪಾದನೆ ಮಾಡಿಕೊಂಡು ನಮ್ಮ ಮನೆಯ ಮಗನಾಗಿ, ನಮ್ಮ ಆಶ್ರಮದ ಮಗನಾಗಿ ನಾನು ಹೇಳುವ ಕಾಯಕವನ್ನ ಹಾಕುವಾಗ ಒಂದು ಯಾವುದೇ ಒಂದು ಕಟ್ಟುಪಾಡಿಗೂ ಸಹಿತ ಚಾಚೂ ತಪ್ಪದಿರ ಅದನ್ನು ನಾನು ಪಾಲನೆ ಮಾಡ್ತೀನಿ ಅಂತ ಹೇಳಿ ಮಾಡಿ ಅಂದಿನಿಂದ ಇಂದಿನವರೆಗೂ ನನ್ನ ಹೃದಯ ಸಾಮ್ರಾಜ್ಯದಲ್ಲಿ, ನನ್ನ ಹೃದಯದಲ್ಲಿ ಒಂದು ಸ್ಥಾನವನ್ನು ಸಂಪಾದನೆ ಮಾಡಿರುವಂಥ ವ್ಯಕ್ತಿ ಅಂದ್ರೆ ಅದು ಕಿರಣ್ ಕುಮಾರ್.
ಹಾಗಾಗಿ ಇವರು ಇನ್ನೂ ನೂರು ವರ್ಷ ಕಾಲ ಇನ್ನೂ ಚೆನ್ನಾಗಿದ್ದು ಜನಪರವಾದಂತಹ ಸೇವೆಯನ್ನು ಸಲ್ಲಿಸಿ ಇನ್ನಷ್ಟು ಜನಸೇವೆ ಜನಾರ್ದನನ ಸೇವೆ ಎಂಬಂತ ರೀತಿ ಅವರ ತಾಯಿಯವರ ಹಿಂದೆ ಕಾರ್ಪೊರೇಟರ್ ಅಂತ ನಾನು ಕೇಳಿದ್ದೇನೆ. ಹಾಗೆ ಅವರ ತಾಯಿಯವರ ಮಾರ್ಗದರ್ಶನ, ಹಾಗೆ ಅವರ ತಂದೆಯವರ ಮಾರ್ಗದರ್ಶನ, ಅವರ ಚಿಕ್ಕಪ್ಪಂದರ ಮಾರ್ಗದರ್ಶನ, ಇವರೆಲ್ಲರೂ ಸೇರಿ ಕಿರಣ್ಣ ಸರಿಯಾದಂಥ ಒಂದು ಭದ್ರ ಬುನಾದಿಯಾಗಿ ಒಳ್ಳೆಯ ಹೆಜ್ಜೆ ಹಾಕಲಿಕ್ಕೆ ಈ ಭಾಗದ ಶಾಸಕರು ಸಹಿತ ಸಾಕಷ್ಟು ಶ್ರಮಿಸಿ, ಅದರೊಂದಿಗೆ ನಮ್ಮ ಹರೀಶ್ ಹರೀಶ್ ಬರ್ತಾ ದಾರಿಯಲ್ಲಿ ಒಂದು ಮಾತು ಹೇಳಿದ್ರು, ನಾಗರಾಜ್ ಗೊತ್ತು ನನಗೆ, ನಾಗರಾಜ್ ಮನೆಗೂ ಕರ್ಕೊಂಡು ಹೋಗಿದ್ದಾರೆ. ಹ್ಮ್ ನಾಗರಾಜ್ ಆಗ್ಲಿ ಹರೀಶ್ ಆಗ್ಲಿ ಇವರೆಲ್ಲ ಅಂದ್ರೆ ಒಂದು ರಾಜಕೀಯದಲ್ಲಿ ಒಬ್ಬ ವ್ಯಕ್ತಿ ಮುಂದೆ ನಡಿಬೇಕಾದ್ರೆ ಅವರ ಅನುಭವದ ಮಾತುಗಳನ್ನ ನಾವು ಆಲಿಸ್ಬೇಕು. ರಾಜಕೀಯ ಸುಮ್ಮನೆ ಅಲ್ಲ, ಅದರಲ್ಲೂ ಇತ್ತೀಚಿನ ರಾಜಕೀಯ ಇದೆಯಲ್ಲ, ಬಹಳ ಕಷ್ಟ ಇದೆ. ಅಂತಹ ಕಷ್ಟಕರವಾಗಿರ್ತಕ್ಕಂಥ ಅಂತಹ ರಾಜಕೀಯದಲ್ಲೂ ಸಹಿತ ತನ್ನನ್ನು ತಾನು ತೊಡಗಿಸ್ಕೊಂಡು ಬಂದದ್ದೇನೇ ಬರಲಿ, ಭಗವಂತ ನಿನ್ನ ದಯವೊಂದಿರಲಿ, ನಾನು ನಡೆಸೋದೇ ನನ್ನ ಕಾಯಕ, ನಾನು ನಡೀತೀನಿ, ನಾನು ಹೋಗಿದ್ದೇ ದಾರಿ ಅಂತ ಹೇಳಿ ಎಷ್ಟೋ ಅಂಬೇಡ್ಕರ್ ಅವರ ತತ್ವಗಳನ್ನ ತನ್ನ ಹೃದಯದಲ್ಲಿ ಹುರಿಸಿಕೊಂಡು ತಾನು ಹಾಕ್ತಿರ್ತಕ್ಕಂಥ ಒಂದು ಹೆಜ್ಜೆ ಬಹಳ ಅದ್ಭುತವಾಗಿದೆ. ಇಂತಹ ಹೆಜ್ಜೆಯಲ್ಲಿ ಅಂಬೇಡ್ಕರ್ ಅವರ ಮಾರ್ಗದರ್ಶನ, ಪ್ರತಿಯೊಬ್ಬ ಹಿಂದುಳಿದ ವ್ಯಕ್ತಿಗೂ ಸಹಿತ ಸರಿಯಾದ ನ್ಯಾಯ ದೊರಕಬೇಕು ಅಂತ ಹೇಳಿ ಅದಕ್ಕೆ ನಡೆಸುವಂತಹ ಹೋರಾಟ ಇವೆಲ್ಲ ಬಹಳ ಸಮಂಜಸವಾಗಿದೆ, ತೃಪ್ತಿ ತಂದಿದೆ. ಅದಕ್ಕಾಗಿ ತಾಯಿ ಭುವನೇಶ್ವರಿ ಕನ್ನಡಾಂಬೆಯ ಸಂಪೂರ್ಣ ಅನುಶ ಒಂದು ಆಶೀರ್ವಾದ ಈತನಿಗೆ ಕಿರಣ್ ಕುಮಾರ್ಗಿದ್ದು, ಇವತ್ತಿನ ಹುಟ್ಟುಹಬ್ಬದ ಸಡಗರ ಸಂಭ್ರಮ ಎಲ್ಲರೂ ಸಹಿತ ಸಂತೋಷದಿಂದ ಅದರಿಗೆ ಆಶೀರ್ವಾದ ಮಾಡುವಂಥದ್ದಾಗ್ಲಿ. ಹಾಗೆ ಅವರ ತಂದೆ ತಾಯಿ ಆಶೀರ್ವಾದ ಸದಾ ಇರಲಿ. ಹಾಗೆ ಕಿರಣ್ ಒಬ್ಬ ಇದ್ರೆ ಸಾಲದು, ಕಿರಣ್ ಇವತ್ತು ಈ ಮಟ್ಟಕ್ಕೆ ತರಬೇಕಾದ್ರೆ ಅವನ ಅರ್ಧಾಂಗಿ ಆಕೆ ಎಲ್ಲೂ ಬೆಳಕಿಗೆ ಬರೋದಿಲ್ಲ. ನನ್ನ ಮಕ್ಕಳು ಎಲ್ಲರೂ ಸಹಿತ ಸಮಂಜಸವಾಗಿ ಶ್ರಮಿಸಿದ್ರೆ ಒಬ್ಬ ಪುರುಷನ ಹಿಂದೆ ಒಂದು ಶಕ್ತಿ ಇರುತ್ತೆ ಅನ್ನೋದನ್ನ ನಾವು ನೋಡ್ಬೋದು.